ಅಟ್ಯಾಚ್ಮೆಂಟ್ ಇರ್ತದೆ. ನಿಮ್ಮ ಫ್ಯಾಮಿಲಿ ನಮ್ಗೆ ಗೊತ್ತಾಗುತ್ತೆ, ನಮ್ಮ ಫ್ಯಾಮಿಲಿ ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ you will get A ಒಂದು ಗುಡ್ ಅಟ್ಯಾಚ್ಮೆಂಟ್, ಒಂದು ಕಮ್ಯುನಿಕೇಶನ್. ಇದು ಕೂಡ ಅವರು ಬರ್ತಾರೆ ಬಿಡಿ. ಇದು ಕೂಡ ಕಾರ್ಯದರ್ಶಿಯವರಿಗೆ ಸೇರಿತ್ತು. ಅದೇ ರೀತಿ ಫಂಡ್ ರೈಸಿಂಗ್ ಬಗ್ಗೆ ಅವರು ಕೂಡ ಜವಾಬ್ದಾರಿ ಇರ್ತದೆ. Not only president or ಖಜಾಂಚಿ, it is the responsibility secretary also to motivate and get the fund raising program to the club. ಹಾಗಾಗಿ ಅವ್ರ ಜವಾಬ್ದಾರಿ. ಒಂದು ಸಂಸ್ಥೆಯಲ್ಲಿ ನಾವು ಹುಟ್ಟುಹಬ್ಬ ಮಾಡ್ತೀವಿ, ಫಂಡ್ ರೈಸಿಂಗ್, ಅಥವಾ ಮ್ಯಾರೇಜ್ ಆನಿವರ್ಸರಿ ಮಾಡ್ತೀವಿ. ಆ ಫಂಡ್ ರೈಸಿಂಗ್ ಅಂತ ಕಾರ್ಯಕ್ರಮ ಬಂದಾಗ ಎಲ್ಲಾದ್ರೂ ಒಂದು ಅನಾಥಾಶ್ರಮಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ. ಅನಾಥಾಶ್ರಮ ನಾವು ಕರ್ಕೊಂಡು ಹೋದಾಗ ಅಲ್ಲಿ ಏನು ಕಷ್ಟ ಆಗುತ್ತೆ, ಒಂದಿನ ಊಟ ಕೊಡ್ಬೋದು, ಇಲ್ಲ ಅವ್ರಿಗೆ ಏನಾದರೂ ಒಂದು ಬಟ್ಟೆ ಕೊಡ್ಬೋದು, ಇಲ್ಲ ಒಂದು ಸ್ವೀಟ್ ಕೊಡ್ಬೋದು, ಇಲ್ಲ ಒಂದು ಹಣ್ಣು ಕೊಡ್ಬೋದು. ಪ್ರತಿಯೊಂದು ಜವಾಬ್ದಾರಿ ಕೂಡ ನಮ್ಮ ಕಾರ್ಯದರ್ಶಿ ಅವರಿಗೆ ಇರ್ತದೆ. ಇಂಥ ಒಂದು ಜವಾಬ್ದಾರಿ ಇದ್ದಾಗ ಏನಾಗುತ್ತೆ, ನಮ್ಮ ಇನ್ವಾಲ್ವ್ಮೆಂಟು, ನಮ್ಮ ಕಮಿಟ್ಮೆಂಟ್ ಕೂಡ ಆ ಸಂಸ್ಥೆ ಜೊತೆ ಇರುತ್ತೆ. ಅಡ್ವೈಸರ್ ಮೀಟಿಂಗ್ ಅಲ್ಲಿ ಸದಸ್ಯರಾಗಿರ್ತಾರೆ. ಅದೇ ರೀತಿ ಕಾರ್ಯದರ್ಶಿಯವರು ಕೂಡ ಝೋನ್ ಅಡ್ವೈಸರ್ ಮೀಟಿಂಗ್ ಅಲ್ಲಿ ಸದಸ್ಯರಾಗಿರ್ಬೋದು. ಝೋನ್ ಅಡ್ವೈಸರ್ ಮೀಟಿಂಗ್ ಅಂದ್ರೆ ನಾಲ್ಕು ಕ್ಲಬ್ ಸೇರಿ ಒಂದು ಝೋನ್, ನಾಲ್ಕು ಕ್ಲಬ್, ಮೂರು ಕ್ಲಬ್ ಏನಾದರೂ ಸೇರಿ ಒಂದು ಝೋನ್, ಅದಕ್ಕೆ ಒಬ್ಬ ಝೋನ್ ಚೇರ್ಮನ್. ಆ ಝೋನ್ ಅಡ್ವೈಸರ್ ಮೀಟಿಂಗ್ ಅಲ್ಲಿ ಝೋನ್ ಚೇರ್ಮನ್ ಆಗಿರೋರು ಪ್ರತಿಯೊಬ್ಬರು ಇದು ಸದಸ್ಯರಂದ್ರೆ ಆಕ್ಟಿವ್ ಮೆಂಬರ್ಸ್ ಆಗಿರ್ಬೇಕಾಗುತ್ತೆ. ಪ್ರತಿಯೊಂದು ಜವಾಬ್ದಾರಿ ಕೂಡ ಅವರು ತಿಳ್ಕೊಬೇಕಾಗುತ್ತೆ. ಕ್ಲಬ್ಬಿನ ಶಾಶ್ವತ ಯೋಜನೆ, ಪರ್ಮನೆಂಟ್ ಪ್ರಾಜೆಕ್ಟ್, ಪರ್ಮನೆಂಟ್ ಪ್ರಾಜೆಕ್ಟ್ ಕೂಡ ಜವಾಬ್ದಾರಿ. ಪರ್ಮನೆಂಟ್ ಪ್ರಾಜೆಕ್ಟ್ ಎಲ್ಲಿರ್ತದೆ ಅಂದ್ರೆ ಎಲ್ಲಿ ಒಂದು ಟ್ರಸ್ಟ್ ಇರ್ತದೆ, ಟ್ರಸ್ಟ್ ಇರೋ ಜಾಗದಲ್ಲಿ ಪರ್ಮನೆಂಟ್ ಪ್ರಾಜೆಕ್ಟ್ ಇರ್ತದೆ. ಕ್ಲಬ್ ಇರೋ ಜಾಗದಲ್ಲಿ ಪರ್ಮನೆಂಟ್ ಪ್ರಾಜೆಕ್ಟ್ ಇರೋಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಟ್ರಸ್ಟ್ ಮಾಡಿ ಸೇವೆ ಮಾಡೋಣ ಅಂತಾರೆ. ಟ್ರಸ್ಟ್ ಅಂದ್ರೆ ಸಾರ್ವಜನಿಕ ಸಂಸ್ಥೆ, ರಿಜಿಸ್ಟರ್ ಅಂದ್ರೆ ಟ್ರಸ್ಟ್ ಆಕ್ಟ್. ಹಾಗಾಗಿ ಆ ಒಂದು ಏನು ಟ್ರಸ್ಟ್ ನಾವು ಮಾಡ್ತೀವಿ, ಆ ಟ್ರಸ್ಟ್ನ ಒಂದು ಭಾಗ ಆಗಿರ್ತದೆ. ಆ ಟ್ರಸ್ಟ್ನಲ್ಲಿ ಒಂದು ನಾವು ಸೇವೆ ಮಾಡಿದಾಗ ಆ ಸಂಸ್ಥೆ ಆಯುಸ್ಸು ಬಹಳಷ್ಟು ಇರ್ತದೆ. ಯಾಕಂದ್ರೆ ಒಂದು ಡೊನೇಷನ್ ನೀವು ಕೇಳಿಕ್ ಹೋದಾಗ ಏನ್ ಹೇಳ್ತಾರೆ, ನೀವೇನ್ ಮಾಡಿದಿರಪ್ಪ ಕಾರ್ಯಕ್ರಮ, ನಿಮ್ದು ಏನ್ ಪರ್ಮನೆಂಟ್ ಪ್ರಾಜೆಕ್ಟ್ ಇದೆ, ಸ್ಕೂಲ್ ಇದಾ, ಕಾಲೇಜ್ ಇದಾ, ಆರ್ಫನೇಜ್ ಸೆಂಟರ್ ಇದಾ, ಕಾಲೇಜ್ ನಡೆಸ್ತಾ ಇದ್ದೀರಾ, ಹಾಸ್ಪಿಟಲ್ ನಡೆಸ್ತಾ ಇದ್ದೀರಾ, ಫಸ್ಟ್ ಏಡ್ ಸೆಂಟರ್ ನಡೆಸ್ತಾ ಇದ್ದೀರಾ, ಇಲ್ಲ ಟೈಲರಿಂಗ್ ಟ್ರೈನಿಂಗ್ ಸೆಂಟರ್ ನಡೆಸ್ತಾ ಇದ್ದೀರಾ ಕೇಳ್ತಾರೆ. ಹಾಗಾಗಿ ಇಂಥದ್ದೊಂದು ನಾವು ದೇಣಿಗೆ ಕೇಳುವಾಗ ನಮ್ಮ ಟ್ರಸ್ಟ್ ಇದೆ, ಅದೆಲ್ಲ ಮಾಡ್ತಾ ಇದೀವಿ ಅಂತ ಹೇಳಿದಾಗ ನಿಮಗೆ ಒಂದು ದೇಣಿಗೆ ಕೂಡ ಸ್ಪಾನ್ಸರ್ ಮಾಡಿ ಕೂಡ ಮುಂದೆ ಬರ್ಬೋದು. ಹಾಗಾಗಿ ಪ್ರತಿಯೊಂದು ಇದರಲ್ಲೂ ಕೂಡ ನಾವು ಟ್ರಸ್ಟ್ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡುವಾಗ ಬಹಳಷ್ಟು ಉತ್ತಮ. ಇಲ್ಲಿ ರಾಮನಗರದ ಟ್ರಸ್ಟ್ ಅವರು ಬಂದಿದ್ದಾರೆ, ಎಲ್ಲಿದ್ದಾರೆ ಸರ್? ಇಲ್ಲೇ ಇದೆ. ಅವ್ರದ್ದು ಟ್ರಸ್ಟ್ ಬಹಳ ದೊಡ್ಡದಾಗಿದೆ. ಟ್ರಸ್ಟ್ ಹಲವಾರು 20-25 ವರ್ಷದಿಂದ ಆ ಟ್ರಸ್ಟ್ ನಡೆಸ್ತಾ ಇದ್ದಾರೆ. ಹಾಗಾಗಿ ಈಗ ಬಹಳಷ್ಟು ಉತ್ತಮವಾಗಿ ಆ ಟ್ರಸ್ಟ್ ಬೆಳೀತಾ ಇದೆ ಅಂತ ತಿಳ್ಕೊಂಡಿದ್ದೀನಿ ನಾನು.
ನೋಡಿ, ಅದು ಇಲ್ಲ ಅಂದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಪ್ರತಿಯೊಂದು ಸಂಸ್ಥೆಯಲ್ಲೂ ಜಿಲ್ಲಾ ರಾಜ್ಯಪಾಲರ ಅಧಿಕೃತ ಭೇಟಿ. ಜಿಲ್ಲಾ ರಾಜ್ಯಪಾಲರು ಏನಕ್ಕೆ ಅಧಿಕೃತ ಭೇಟಿ ಕೊಡಬೇಕು? ಜಿಲ್ಲಾ ರಾಜ್ಯಪಾಲರು ನಿಮ್ಮ ಸಂಸ್ಥೆ ಹೇಗೆ ನಡೀತಾ ಇದೆ, ಸಂಸ್ಥೆಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ, ಸಂಸ್ಥೆ ಏನಾದರೂ ಪ್ರಾಬ್ಲಮ್ ಇದಾ, ಜಿಲ್ಲೆಯಿಂದ ಏನಾದರೂ ಪ್ರಾಬ್ಲಮ್ ಇದಾ, ನಮ್ಮ ಅಡ್ಮಿನಿಸ್ಟ್ರೇಷನ್ ಏನೋ ಪ್ರಾಬ್ಲಮ್ ಇದಾ, ನಿಮಗೆ ಜಿಲ್ಲೆಯಿಂದ ಏನಾದರೂ ಲೆಟರ್ ಕರೆಸ್ಪಾಂಡೆನ್ಸ್ ಬರ್ತಾ ಇದಾ, ಇಲ್ಲ ನಮ್ಮ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಯಾವ್ದಾದ್ರು ನ್ಯೂನತೆಗಳಿದಾ, ಪ್ರತಿಯೊಂದು ತಿಳಿಸ್ಲಿಕ್ಕೆ ನಾವು ಝೋನ್ ಅಡ್ವೈಸರಿ ಮೀಟಿಂಗ್ ಕರಿತೀವಿ. ನಮ್ಮ ಬುಕ್ಸ್ ಸರಿ ಇದಾ, ಫೈನಾನ್ಷಿಯಲ್ ಸೆಟಲ್ಮೆಂಟ್ ಸರಿ ಇದಾ, ಮಿನಿಟ್ಸ್ ಆಫ್ the meeting ಸರಿ ಇದಾ, ನಾವು ಸೇವೆ ಮಾಡಿದಂಥ ರೆಕಾರ್ಡ್ಸ್ ಎಲ್ಲ ಅವರು ಫೈಲ್ ಮಾಡಿದಾರಾ, ಇದೆಲ್ಲ ನೋಡ್ಲಿಕ್ಕೆ ಒಂದು ವರ್ಷದಲ್ಲಿ ಒಂದು ದಿನ ಜಿಲ್ಲಾ ರಾಜ್ಯಪಾಲರ ಅಧಿಕೃತ ಭೇಟಿ ಇರ್ತದೆ. ಅದನ್ನ ಆರ್ಗನೈಸ್ ಮಾಡಿ ಮಾಡೋಂಥದ್ದು ಕೂಡ ಸೆಕ್ರೆಟರಿ ಕಾರ್ಯಕರ್ತ ಕಾರ್ಯ ಆಗಿರ್ತದೆ, ಮುಖ್ಯ ಕಾರ್ಯಕ್ರಮಗಳಾಗಿರ್ತವೆ. ಹೀಗಾಗಿ ಜೊತೆಗೆ LMF ಸದಸ್ಯರು ಬಯಸುವವರಿಗೆ ಉತ್ತೇಜನ ನೀಡಿದ್ರು. LMF ಅಂದ್ರೆ 11,000 ರುಪೀಸ್ ಕೊಡಬೇಕು ಒಂದ್ಸಲ ಲೈಫ್ ಮೆಂಬರ್ಶಿಪ್. ಲೈಫ್ ಮೆಂಬರ್ಶಿಪ್ ಒಂದ್ಸಲ 11,000 ಕೊಟ್ಟರೆ ನೀವು ಯಾವಾಗಲೂ ನೀವು ಕೊಡ್ಲಿಕ್ಕಿಲ್ಲ, ಸದಸ್ಯತ್ವದ ಅಮೌಂಟ್ ನೀವು ಕೊಡ್ಲಿಕ್ಕೆ ಬರಲ್ಲ. ಹಾಗಾಗಿ ಒಂದು ಸಲ 11,000 ಕೊಡೋದು, 11,000ದ ಬಗ್ಗೆ ಇಲ್ಲಿ ಜಿಲ್ಲೆಯಿಂದ ಸ್ವಲ್ಪ ಅಮೌಂಟ್ ಕೊಡ್ತಾರೆ, ಇಂಟರ್ನ್ಯಾಷನಲ್ ಸ್ವಲ್ಪ ಅಮೌಂಟ್ ಕೊಡ್ತಾರೆ. ಕಳೆದ ವರ್ಷ 7,000 7,500 ಕೊಟ್ಟಿದ್ರು. ಸತ್ಯ ಎಷ್ಟಪ್ಪ ಹೋದ ವರ್ಷ ಕೊಟ್ಟಿದ್ದು?
7,000 ಇತ್ತು, ಈ ಸಲ 7,500.
7,500. 7,500 ಕೊಟ್ಟರೆ ನೀವು ಪರ್ಯಂತ ಆಜೋ ಪರ್ಯಂತ ನೀವು ಅಮೌಂಟ್ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ ಒಂದು ಸಲ 11,000 ಕೊಡೋದನ್ನ ನೀವು ಒಟ್ಟಿಗೆ ಕೊಟ್ಟಿರ್ತೀರಿ. ಹಾಗಾಗಿ ಆ ದುಡ್ಡನ್ನ ನೀವು ನಡೆಸುವಂಥ ಕಾರ್ಯಕ್ರಮಗಳಿಗೆ ನಿಮ್ಗೆ LMF ಅಂತ ಇರ್ತಾರೆ. ಹಾಗೆ ನಿಮ್ಗೆ LMF plaque ಕೂಡ ಕೊಡ್ತಾರೆ. ಇದು ವರ್ಷಕ್ಕೊಂದ್ಸಲ ನಿಮಗೆ ನೀವು ಕೊಟ್ಟಿರ್ತಾರಲ್ಲ ದೇಣಿಗೆ, ಅದಕ್ಕೆ LMF plaque ಕೂಡ ಕೊಡ್ತಾರೆ. ಯಾವುದೇ ಕ್ಲಬ್ನಲ್ಲಿ ಒಬ್ಬ ಸದಸ್ಯರನ್ನ ಕೈ ಬಿಡಬೇಕು ಅಂದ್ರೆ, ನಾವು ಒಬ್ಬರು ಸದಸ್ಯರು ನನಗೆ ಬೇಕಾಗಿರಲ್ಲ, ನನಗೆ ಅವ್ರನ್ನ ಕಿತ್ತಾಕ್ಬೇಕು ಅಂದ್ರೆ ಅದಾಗ್ಲಿಕ್ಕಿಲ್ಲ. ಸದಸ್ಯರಿಂದ ಏನಾದರೂ ತೊಂದರೆ ಆಗಿದ್ರೆ, ಎಲ್ರಿಗೂ ತೊಂದರೆ ಆಗಿದ್ರೆ, ಸಂಸ್ಥೆಗೆ ತೊಂದರೆ ಆಗಿದ್ರೆ ಮಾತ್ರ ನೀವು ಸದಸ್ಯರನ್ನ ತೆಗಿಬೇಕು. ನನಗಾಗ್ಲಿಲ್ಲ ಅಂತೇಳಿ ಸಂಸ್ಥೆಯಿಂದ ತೆಗಿಲಿಕ್ಕೆ ಬರಲ್ಲ. ನನಗಾಗ್ಲಿಲ್ಲ, ನನ್ನ ವೈಯಕ್ತಿಕವಾದ ಪ್ರಾಬ್ಲಮ್ ಅಲ್ಲಿತ್ತು, ಅವ್ರಿಗಾಗಿ ಯಾಕೆ ನಾವು ತೆಗಿಬೇಕು ಅಂತದೆಲ್ಲ ಅವರ ಸಂಸ್ಥೆಯಲ್ಲಿ ಇರ್ಲಿಕ್ಕೆ ಸಾಧ್ಯ ಇದೆ. ಅಂತ ಸಂದರ್ಭ ಬಂದಾಗ ನಿಮಗೆ there is a procedure, board meeting ಮಾಡಬೇಕು, ಬೋರ್ಡಲ್ಲಿ ರೆಸೊಲ್ಯೂಷನ್ ಮಾಡಬೇಕು, ಅದು ಬೋರ್ಡ್ ಅಪ್ರೂವಲ್ ತಗೋಬೇಕು, ಆಮೇಲೆ ಅವ್ರನ್ನ ಗುಡ್ ಸ್ಟ್ಯಾಂಡಿಂಗ್ ಮೆಂಬರ್ಶಿಪ್ ದುಡ್ಡು ಕಟ್ಟಿದ ನೋಡಬೇಕು, ಗುಡ್ ಸ್ಟ್ಯಾಂಡಿಂಗ್ ಮೆಂಬರ್ ಅಂತ ಕೊಡಬೇಕು ಟ್ರಾನ್ಸ್ಫರ್ ಆಗೋದ್ರೆ. ಇಲ್ಲಾಂದ್ರೆ ಡಿಸ್ಮಿಸ್ ಮಾಡಂಗಿದ್ರೆ ನಿಮ್ಮನ್ನ ನಾವು ಈ ಸಂಸ್ಥೆಯಿಂದ ತೆಗಿತಾ ಇದ್ದೀವಿ ಇಂಥ ಕಾರಣಕ್ಕೋಸ್ಕರ, ಅವ್ರಿಗೆ ನೋಟಿಸ್ ಕೊಡಬೇಕಾಗತ್ತೆ. ನೋಟಿಸ್ ಕೊಟ್ಟು ಅವರು ಉತ್ತರ ತಗೋಬೇಕಾಗತ್ತೆ, ಉತ್ತರನ ಮಂಡಿಸ್ಬೇಕಾಗತ್ತೆ. ಅದಾದ್ಮೇಲೆ ಸರ್ಟನ್ ಪ್ರೊಸೀಜರ್ಸ್ ಆಗ್ತದೆ. ಆಮೇಲೆ ಜಿಲ್ಲಾ ರಾಜ್ಯಪಾಲ ವರದಿ ಕಳಿಸ್ಬೇಕಾಗತ್ತೆ. ಅದೆಲ್ಲ ಆದ್ಮೇಲೆ ನೀವು ಒಬ್ಬ ಸದಸ್ಯನ ತೆಗಿಬೇಕು. ಅದು ಸುಲಭವಾಗಿ ನೋಂದಾಯಿತ ಸದಸ್ಯರನ್ನ ತೆಗಿಲಿಕ್ಕೆ ಬರೋದಿಲ್ಲ.
ನಾವು ಒಂದು ಸೇವೆ ಮಾಡಬೇಕಾಗ್ಲಿ, ಒಂದು ಸಂಸ್ಥೆಯಲ್ಲಿ ಒಂದು ಕಾರ್ಯ ನಡೆಸಬೇಕಾಗ್ಲಿ, ಒಂದು ಮೀಟಿಂಗ್ ಮಾಡಬೇಕಾಗ್ಲಿ, ಒಂದು ಸಮಾರಂಭ ಮಾಡಬೇಕಾಗ್ಲಿ, ನಾವು ಪ್ರತಿಷ್ಠಿತ ಹೊರಗಡೆಯನ್ನ ಕರಿತೀವಿ, ಯಾರೋ ಸದಸ್ಯರನ್ನ ಸ್ಪೀಕರ್ನ ಕರಿತೀವಿ. ಅಂತ ಒಳ್ಳೆ ಸ್ಪೀಕರ್ನ ಕರೆದಾಗ ನಿಮಗೆ ಈಗ ಬ್ಲಡ್ ಶುಗರ್ ಅಥವಾ ಇದು ಬೇರೆ ನಮ್ಮ I screening, I ತಪಾಸಣೆ ಇಂಥವ್ರ ಬಗ್ಗೆ ತಜ್ಞರನ್ನ ಕರೆದು ಕಣ್ಣಿನ ಬಗ್ಗೆ ತಪಾಸಣೆ ಬಗ್ಗೆ, ಹೃದಯದ ಬಗ್ಗೆ ತಪಾಸಣೆ ಬಗ್ಗೆ ಅಂತವನ್ನೆಲ್ಲ ಕರಿತೀವಿ ನಾವು ಸ್ಪೀಕರ್ನ. ಅಂತ ಸ್ಪೀಕರ್ಗಳನ್ನ ಯಾರನ್ನ ಕರೆದಾಗ ನಾವು ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿಗಳು ಇರ್ತಾರೆ, ಅವರಿಗೆ ಗೌರವ ಕೊಡಬೇಕಾದ ನಮ್ಮ ಜವಾಬ್ದಾರಿ ಇರ್ತದೆ. ಅಂತ ಗೌರವ ಕೊಡುವಂಥ ವ್ಯಕ್ತಿಗಳನ್ನ ನಾವು ಕರೆದಾಗ ನಾವು ಅವ್ರನ್ನ ಗೌರವಿಸಿ ಕೊನೆಯವರೆಗೂ ಇಟ್ಕೊಂಡು ಕಳಿಸ್ಬೇಕಾಗತ್ತೆ. ಆ ಜವಾಬ್ದಾರಿ ಕೂಡ ಕಾರ್ಯದರ್ಶಿಯವರಿಗೆ ಇರ್ತದೆ. ಅದ್ರ ಜೊತೆಗೆ I already told, club is the secretary is the custodian of the records. Custodian ಅಂದ್ರೆ ಜವಾಬ್ದಾರಿಯುತವಾಗಿ ಅವ್ನ ಇಟ್ಕೊಳ್ಳೋದು. ಬರ್ತಾ ಇಲ್ಲ ಸತ್ಯ? ಬರ್ತಾ ಇಲ್ಲ? ಅದೇನು ಮಿಸ್ಟೇಕ್ ಅಂತ ಪ್ರಮೀಳೆ ಹೇಳಿ ನಾಳೆ ಸ್ವಲ್ಪ ಹೇಳ್ತೀರಾ? ಓಕೆ. ಇದಾಗಿ ಕಸ್ಟೋಡಿಯನ್ ಆಫ್ the records, ಪ್ರತಿಯೊಂದು ರೆಕಾರ್ಡ್ಸ್ನ ಅವರು ಭದ್ರತೆಯಿಂದ ಇಟ್ಕೋಬೇಕಾಗುತ್ತೆ. Club records, attendance book, minutes book, club diary, member records, ಆಮೇಲೆ ಪ್ರಮೋಷನ್, ನಿಮ್ಗೆ ಯಾರಿಗಾದ್ರೂ ಅವಾರ್ಡ್ಸ್ ಕೊಡ್ಬೇಕಾದ್ರೆ ಅದ್ರ ಬಗ್ಗೆ ಇದು, ಆಮೇಲೆ P101, P101 ಅಂದ್ರೆ ನಿಮ್ಮ ಎಲೆಕ್ಷನ್.